ಚಹಾ ಕುಡಿಯೋ ಕಪ್ಪಿಗೆ ಸಾಕ್ಸ್ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಎಷ್ಟೋ ಕೆಲಸಗಳು ಸುಲಭವಾಗಿ ಮುಗಿಯುತ್ತೆ, ಈಸಿ ಆಗುತ್ತೆ ನೋಡಿ ನಮ್ಮ ಕೆಲಸಗಳು. ಹಾಗಿದ್ರೆ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈಗ ಮಳೆಗಾಲದಲ್ಲಿ ಫಸ್ಟ್ ಬರೋ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಹಾಸಿಗೆಗಳು ಮೊಗ್ಗು ಮೊಗ್ಗು ವಾಸನೆ ಬರುತ್ತೆ. ಹಾಸಿಗೆಗಳನ್ನ ಹೆಂಗಾದರೂ ಒಗೆದು ಬಿಡ್ಬೋದು, ಆದರೆ ಈ ದಿಂಬುಗಳೇನಿದಾವಲ್ಲ ಅವು ಅಂತೂ ತುಂಬ ಅಂದರೆ ತುಂಬ ಸ್ಮೆಲ್ ಬರ್ತಾ ಇರುತ್ತೆ. ಅದರಲ್ಲೂ ಸಣ್ಣ ಮಕ್ಕಳಿರ್ಬೋದು ಅಥವಾ ವಯಸ್ಸಾಗಿರೋರೇ ಇರ್ಬೋದು, ಮನೇಲಿ ಯಾರೇ ಇರ್ಬೋದು, ಈ ಎಣ್ಣೆ ಜಿಡ್ಡು ದಿಂಬಿನ ಮೇಲೆ ಮಲ್ಕೊಂಡ ತಕ್ಷಣ ಎಣ್ಣೆ ಜಿಡ್ಡಿರುತ್ತೆ. ಸಣ್ಣ ಮಕ್ಕಳಿದ್ದರೆ ಅದರಲ್ಲಿ ಏನಾದರೂ ಸ್ವಲ್ಪ ಆಟ ಆಡ್ಕೊತ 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 ನೀರು ಅದನ್ನೆಲ್ಲ ಚೆಲ್ಬಿಟ್ಟಿರ್ತಾರೆ. ಆವಾಗ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಸ್ಮೆಲ್ ಬರುತ್ತೆ. ಬೇಸಿಗೆನೇ ಇಲ್ಲ ಅಂದಮೇಲೆ ಮಳೆಯಲ್ಲಿ ಯಾವುದೇ ರೀತಿಯಾಗಿ ಏನೇ ಮಾಡಿದರೂ ಸ್ಮೆಲ್ ಮಾತ್ರ ಹೋಗೋದಿಲ್ಲ. ಅದರಲ್ಲೂ ಒಂದು ಹಸಿ ಮೊಗ್ಗು ವಾಸನೆ ಇರುತ್ತಲ್ಲ, ಅದು ಮಾತ್ರ ಹೋಗೋದಿಲ್ಲ. ಹಾಗಿದ್ರೆ ಬನ್ನಿ, ಇವತ್ತು ಹಳೆಯ ದಿಂಬನ್ನು ಹೊಸ ರೀತಿಯಾಗಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಕೇವಲ ಈ ಒಂದೇ ಒಂದು ಪೌಡ್ರ್ ಇದ್ದರೆ ಸಾಕು. ಮನೇಲಿ ಯೂಸ್ ಮಾಡುವಂತಹ ಪೌಂಡ್ಸ್ ಪೌಡರ್ ಇದ್ದರೆ ಸಾಕು ನೋಡಿ, ಎಲ್ಲ ಕೆಲಸಗಳು ಸುಲಭ ಆಗಿಬಿಡುತ್ತೆ. ಫಸ್ಟ್ ಇಲ್ಲಿ ನಾನು ನಿಮ್ಗೆ ತೋರಿಸ್ಕೊಟ್ಟಿರೋ ಹಾಗೆ ಫಸ್ಟ್ ನಾನು ನೋಡ್ತಾ ಇದ್ದೀರಲ್ಲ, ಪೌಂಡ್ಸ್ ಪೌಡರ್ನ ತಗೊಳ್ಳಿ. ಪೌಂಡ್ಸ್ ಪೌಡರ್ ಏನಿದೆ, ನೀವು ಬೇಕಾದ್ರೆ ಮನೆಯಲ್ಲಿ ಬೇರೆ ಯಾವುದೇ ಯೂಸ್ ಮಾಡೋದಿದ್ರೂ ಅದನ್ನು ತೊಗೋಬೋದು. ನಾನು ಇಲ್ಲಿ ಫಸ್ಟು ಪೌಂಡ್ಸ್ ಪೌಡರ್ನ ತೊಗೊಂಡಿದ್ದೀನಿ. ನನ್ನ ಕೈಯಿಂದನೇ ನಾನಿಲ್ಲಿ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕಾದ್ರೆ ಕೈಯಿಂದ ಇಷ್ಟ ಇಲ್ಲ ಅನ್ನೋರು ಒಂದು ಬಟ್ಟೆಯ ಸಹಾಯದಿಂದ ಮಾಡ್ಕೋಬೋದು ಅಥವಾ ಹಾಗೆ ಬಿಟ್ಕೋಬೋದು. ಇಲ್ಲಿ ನೋಡಿ, ಫಸ್ಟ್ ನೀವೇನು ಮಾಡಬೇಕಪ್ಪ ಅಂತಂದರೆ ಹಳೇ ದಿಂಬು ಸ್ಮೆಲ್ ಬರೋವಂಥ ದಿಂಬನ್ನ ಫಸ್ಟು ತೊಗೊಂಡ್ಬಿಟ್ಟು ಅದನ್ನು ನೀವು ಪೌಡ್ರನ್ನ ಹಾಕಬೇಕು. ಈ ಪೌಡರ್ ಹಾಕೋ ರೀಸನ್ ಏನಪ್ಪ ಅಂತಂದರೆ ಮೇಲ್ಗಡೆ ಇರುವಂಥ ಎಣ್ಣೆ ಜಿಡ್ಡು, ಈ ಮಲ್ಕೋಬೇಕಾರೆಲ್ಲ ನಾವು ಎಣ್ಣೆ ಹಚ್ಕೊಂಡಿದ್ರೆ ತುಂಬ ಅಂದರೆ ತುಂಬ ದಿಂಬಿಗೆಲ್ಲ ಎಣ್ಣೆ ಜಿಡ್ಡು ಹತ್ಬಿಟ್ಟಿರುತ್ತೆ ನೋಡಿ. ಈ ರೀತಿ ಎಣ್ಣೆ ಜಿಡ್ಡು ಇರಬಾರ್ದು ಅನ್ನೋ ರೀಸನ್ಗೆ ಈ ರೀತಿ ನೀವು ಸ್ಮೆಲ್ ಅಥವಾ ಆಯಿಲಿ ಆಯಿಲ್ ಇದ್ದಿದ್ದೆಲ್ಲ ಜಿಡ್ಡನ್ನ ತೆಗಿಯೋಕ್ಕೋಸ್ಕರ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಈ ಮೊಗ್ಗು ಮೊಗ್ಗು ವಾಸನೆ ಏನು ಬರ್ತಾ ಇದೆ ನೋಡಿ, ಅದಕ್ಕೋಸ್ಕರ ಈ ಒಂದು ಸ್ಪೆಷಲ್ ಟಿಪ್ನ ಫಾಲೋ ಮಾಡಿ ಸ್ನೇಹಿತರೆ, ಸಾಕು. ಫಸ್ಟು ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಇವಾಗ ನಾನಿಲ್ಲಿ ಒಂದು ಶಾಂಪೂನ ತೊಗೊಂಡಿದ್ದೀನಿ. ನೀವು ಅಷ್ಟೇ ಮನೇಲಿ ಯೂಸ್ ಮಾಡುವಂಥ ಶಾಂಪೂನ ತೊಗೊಳ್ಳಿ. ಈ ಮಕ್ಕಳಿರೋ ಮನೆಯಲ್ಲಿ ಯೂರಿನಾದರೂ ಪಾಸ್ ಮಾಡಿಬಿಟ್ಟಿರ್ತವೆ ಅಥವಾ ನೀರನ್ನಾದರೂ ಚೆಲ್ಲಿಬಿಟ್ಟಿರುತ್ತೆ, ಮೊಗ್ಗು ವಾಸನೆ ಏನಿದೆ ಹೋಗೋದೇ ಇಲ್ಲ. ಹಾಗಾಗಿ ಈ ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಿಮಗೂ ಕೂಡ ಈಸಿ ಆಗುತ್ತೆ. ನಾನಿಲ್ಲಿ ನಿಮ್ಗೆ ಹೇಳಿರೋ ಹಾಗೆ ಕ್ಲಿನಿಕ್ ಪ್ಲಸ್ ಶಾಂಪೂನ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಕ್ಲಿನಿಕ್ ಪ್ಲಸ್ ಶಾಂಪೂ ಜೊತೆಗೆ ಕಂಫರ್ಟ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಕಂಫರ್ಟ್ನ ಆ್ಯಡ್ ಮಾಡೋದ್ರಿಂದ ಏನಿದೆ, ಆ ಹಸಿ ಮೊಗ್ಗು ಸ್ಮೆಲ್ ಏನಿದೆ ಅದು ತುಂಬ ಅಂದರೆ ತುಂಬ ನೀಟಾಗಿ ಕ್ಲಿಯರ್ ಆಗಿಬಿಡುತ್ತೆ, ಸ್ಮೆಲ್ ಮಾತ್ರ ಇರೋದೇ ಇಲ್ಲ. ಸಾಕ್ಸಿಗೆ ಈಗ ನಾನು ಒಂದು ಚಹಾ ಕುಡಿಯೋ ಕಪ್ ಏನಿದೆ ನೋಡಿ, ಅದನ್ನು ತೊಗೊಂಡು ಸಾಕ್ಸ್ ಒಳಗೆ ಹಾಕಿದ್ದೀನಿ. ಈಗ ಅದಕ್ಕೆ ಒಂದು ಗಂಟನ್ನು ಹಾಕೊಳ್ಳೋಣಂತೆ, ಓಕೆನಾ. ಫಸ್ಟ್ ಇಲ್ಲಿ ಈ ರೀತಿ ಗಟ್ಟಿಯಾಗಿ ಒಂದು ಗಂಟನ್ನು ಹಾಕ್ಕೊಂಡ್ಬಿಟ್ರೆ ಮುಗೀತು. ಈಗ ನಾವೇನು ಲಿಕ್ವಿಡ್ನ ತಯಾರು ಮಾಡಿ ಇಟ್ಕೊಂಡಿದ್ವಲ್ಲ, ಆ ಲಿಕ್ವಿಡ್ ತಯಾರು ಮಾಡಿರುವಂಥದ್ದನ್ನು ಈಗ ದಿಂಬಿಗೆ ಹಚ್ಚಬೇಕಾಗತ್ತೆ.
ಈ ದಿಂಬನ್ನು ನೀಟಾಗಿ ಒರೆಸ್ಕೋಬೇಕು ನೋಡಿ ಸ್ನೇಹಿತರೆ. ಇದನ್ನು ಎಷ್ಟು ನೀಟಾಗಿ ಒರೆಸ್ತಿರಲ್ಲ ಅಷ್ಟು ನೀಟಾಗಿ, ಈಗ ಆಲ್ರೆಡಿ ಪೌಡ್ರ್ ಹಚ್ಚಿರೋದ್ರಿಂದ ಎಣ್ಣೆ ಜಿಡ್ಡು ಏನಿದೆ ಅದು ಕಮ್ಮಿ ಆಗಿಬಿಟ್ಟಿರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದರಲ್ಲಿ ನಾನು ಕ್ಲಿನಿಕ್ ಪ್ಲಸ್ ಶಾಂಪು ಹಾಕಿರೋದ್ರಿಂದ ಮೇಲ್ಗಡೆ ಏನಿದೆ ಹಿಂದ ಮತ್ತು ಮುಂದೆ, ಹಿಂದ ಮತ್ತು ಕೆಳಗಡೆ ಎರಡೂ ಕಡೆ ನಾನೀಗ ಸೇಮ್ ಕ್ಲಿನಿಕ್ ಪ್ಲಸ್ ಶಾಂಪೂನ ಲಿಕ್ವಿಡ್ ಏನು ಮಾಡ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಚ್ತಾ ಇದ್ದೀನಿ. ಈ ರೀತಿ ನೀವು ಹಚ್ಚೋದ್ರಿಂದ ನಿಮ್ಮ ದಿಂಬಿನಲ್ಲಿರುವಂಥ ಸ್ಮೆಲ್ ಏನಿದೆ ಅದೆಲ್ಲ ಹೋಗುತ್ತೆ. ಇದನ್ನು ಒಂದು ಐದು ನಿಮಿಷಗಳ ಕಾಲ ನೀವು ಫ್ಯಾನಿಗೆ ಬಿಟ್ಬಿಟ್ರೆ ಸಾಕು. ಇದ್ರ ಮೇ ಯಾವುದೇ ರೀತಿ ತೊಳೆಯೋ ಅವಶ್ಯಕತೆ ಇರೋದಿಲ್ಲ, ನಿಮಗೆ ನೆನೆ ಹಾಕೋ ಅವಶ್ಯಕತೆ ಇರೋದಿಲ್ಲ, ಅದನ್ನೇ ಹಿಂಡ ಕೂಡ ಆಗೋದಿಲ್ಲ ದಿಂಬುಗಳನ್ನ. ಈ ರೀತಿ ನೀವು ಮಾಡ್ಕೊಳೋದ್ರಿಂದ ನಿಮಗೆ ಈಸಿ ಆಗುತ್ತೆ. ಅದಾದಮೇಲೆ ಇದು ಒಣಗಿದ ತಕ್ಷಣವೇ ನೀವು ಬೇಕಾದ್ರೆ ಇದ್ರ ಮೇಲ್ಗಡೆ ಹೊಸ ಒಂದು ದಿಂಬಿನ ಕವರ್ನ ಹಾಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇನ್ನೊಂದು ಸಿಂಪಲ್ ಟಿಪ್ ಏನಪ್ಪ ಅಂತಂದರೆ, ಈ ಉಪ್ಪಿನಲ್ಲೆಲ್ಲ ನಾವು ನೀರು ಬಿಟ್ಕೊತಾ ಇರುತ್ತೆ. ಹಾಗಿದ್ದಾಗ ಪಲಾವ್ ಎಲೆ ಏನಿದೆ ಅದನ್ನು ಹಾಕೋದ್ರಿಂದ ನಿಮಗೆ ಉಪ್ಪು ನೀರು ಬಿಟ್ಕೊಳೋದಿಲ್ಲ.